ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Info Rishi. ನಾನು ತೇಜಸ್ವಿನಿ ಭಾಗ್ಯ. ಇದು ವಿಶ್ವವಿಖ್ಯಾತ ಮೈಸೂರು ದಸರೆಯ ಆರಂಭದ ದಿನ. ನವರಾತ್ರಿಯ ವಿಶೇಷವಾದ ಈ ಒಂಬತ್ತು ದಿನಗಳಲ್ಲಿ ಮೈಸೂರಿನ ವಿಶೇಷತೆಗಳನ್ನು ಪ್ರತಿದಿನ ತಿಳಿಯೋಣ ಬನ್ನಿ. ಮೊದಲಿಗೆ ಮೈಸೂರು ಸಾಮ್ರಾಜ್ಯದ ರಾಜ್ಯಗೀತೆಯ ಬಗ್ಗೆ ತಿಳಿಯೋಣ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೇಶ್ವರಿ. ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ ಶ್ರೀಮಾನ್ವಿತ ಹೋಮಾಸ್ಪದೆ ಕಾಮಿದ ಫಲದೆ ಶ್ರೀಮಾನ್ವಿತ ಹೋಮಾಸ್ಪದೆ ಕಾಮಿದ ಫಲದೆ ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೇಶ್ವರಿ. ಈ ಗೀತೆಯು ಒಡೆಯರ್ ರಾಜ್ಯವಂಶದ ಆಳ್ವಿಕೆಯ ಅಡಿಯಲ್ಲಿ ಮೈಸೂರು ಸಾಮ್ರಾಜ್ಯದ ಅಧಿಕೃತ ರಾಜ್ಯಗೀತೆಯಾಗಿತ್ತು. ಸಾವಿರದ ಎಂಟುನೂರ ಅರವತ್ತ ಎಂಟರಿಂದ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರ ನಡುವೆ ಮೈಸೂರಿನ ಅರಸರಾಗಿದ್ದ ಹತ್ತನೇ ಚಾಮರಾಜ ಒಡೆಯರ್ರವರ ಆಸ್ಥಾನದಲ್ಲಿದ್ದ ಅಭಿನವ ಕಾಳಿದಾಸ ಎಂದೇ ಹೆಸರಾಗಿದ್ದ ಕವಿ ಶ್ರೀ ಬಸವಪ್ಪ ಶಾಸ್ತ್ರಿಗಳು ಈ ಗೀತೆಯನ್ನ ರಚಿಸುತ್ತಾರೆ. ಬಸವಪ್ಪ ಶಾಸ್ತ್ರಿಗಳು ಸಾವಿರದ ಎಂಟುನೂರ ನಲವತ್ತ ಮೂರರಲ್ಲಿ ಜನಿಸಿ ಸಾವಿರದ ಎಂಟುನೂರ ತೊಂಬತ್ತ ಒಂದರಲ್ಲಿ ದೈವಾಧೀನರಾಗುತ್ತಾರೆ.
ಮೈಸೂರಿನ ಎಲ್ I C ಸರ್ಕಲ್ನಲ್ಲಿ ಅವರಿಗಾಗಿ ಸ್ಮಾರಕವೊಂದನ್ನು ನಿರ್ಮಿಸಲಾಗಿದೆ. ಅದನ್ನು ಇಂದಿಗೂ ಸಹ ನೋಡಬಹುದು. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಾಳೆ ಭೇಟಿ ಮಾಡೋಣ. ಇಂತಹ ವಿಶೇಷ ಮಾಹಿತಿಗಳಿಗಾಗಿ Info Rishi ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.